ಕರಿಬೇವು ಕರಿಬೇವು ನಾನೇನು ಗೊತ್ತಾ, ಇಲ್ಲಿ ಈರುಳ್ಳಿನ ಬಾಣಲೀಲಿ ಒಗ್ಗರಣೆ ಹಾಕಿರಬೇಕು. ಅವಾಗ ತಾನೇ ಓಡೋಗಿ ಫ್ರೆಶ್ಶಾಗಿ ಕಿತ್ಕೊಂಬಂದು ಕರಿಬೇವು ಹಾಕಬೇಕು ಅಂತ ನನ್ನ ಆಸೆ. ಅದು ಇವಾಗ ನೆರವೇರ್ತೆ ನೋಡಿರಿ. ನಂದು ಪುಟ್ಟ ಪುಟ್ಟ ಚಿಕ್ಕ ಚಿಕ್ಕ ಆಸೆಗಳು. ಗೈಸ್, ಬೆಳಗ್ಗೆ ಪೂರಿ ಮಾಡಿಬಿಟ್ಟು ಅದಕ್ಕೆ ಇದು ಸೋರೆಕಾಯಿ ಪಲ್ಯ ಮಾಡಿದ್ದೆ. ನೆಕ್ಸ್ಟ್ ಸಾರು ಏನು ಮಾಡೋದು ಸಾರು ಏನು ಮಾಡೋದು ಅಂತ ಸಾರಿಗೆ ಏನೂ ಇರಲಿಲ್ಲ, ಅದಕ್ಕೆ ತೋರಿಸ್ತೀನಿ. ಹೆಸರು ಕಾಳು, ಕಡಲೆಕಾಳು, ಹುರುಳಿಕಾಳು ಎಲ್ಲ ಹುರಿದು ಇಟ್ಕೊಂಡಿದ್ದೀನಿ. ಸಾರಿಗೇನು ಇಲ್ಲದಾಗ ಈ ಥರ ಕಾಳುಗಳಿದ್ದರೆ ಆ ಕಾಳುಗಳಲ್ಲಿ ಮಾಡ್ಕೋಬೋದು. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಎಲ್ಲ ಎಣ್ಣೆಲಿ ಫ್ರೈ ಮಾಡಿಕೊಂಡು ಕಾಯಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಸಾಂಬಾರು ಪುಡಿ, ಖಾರದ ಪುಡಿ ಇಷ್ಟು ಹಾಕ್ಕೊಂಡು ರುಬ್ಬಿ ಸಾಸಿವೆ, ಕರಿಬೇವು ಹಾಕಿ ಒಗ್ಗರಣೆ ಮಾಡಿದ್ರೆ ಹೆಸ್ರು ಕಾಳು ಹುಳಿ, ಕಡಲೆಕಾಳು ಹುಳಿ, ಹುರುಳಿಕಾಳು ಹುಳಿ, ಮಿಕ್ಸ್ ಕಾಲೆ ಕಾಳಿನ ಹುಳಿ ರೆಡಿ. ನೀವು ಸಾರೇನು ಮಾಡಬೇಕು ಅಂತ ಯೋಚನೆ ಮಾಡುವಾಗ ಈ ಥರ ಮಾಡ್ಕೋಬೋದು. ಗೈಸ್, ಇದೇನು ಗೊತ್ತಾ, ಶಾವಿಗೆ ಅಲ್ಲ ಸಾರಿ ಸೋರೆಕಾಯಿ ಹೆಸರುಬೇಳೆ ಪಾಯಸ. ಬೆಲ್ಲದ ಪುಡಿ ಹಾಕಿದ್ದೀನಿ. ಇದೆಲ್ಲ ಉಕ್ಕಿ ಉಕ್ಕಿ ಹಿಂಗಾಗಿರೋದು. ಗಸಗಸೆ ಕಾಯಿ, ಸೋರೆಕಾಯಿ, ಹೆಸರುಬೇಳೆ. ಗೈಸ್, ಸೊಪ್ಪು ಬಿಡಿಸ್ತಾ ಇದ್ದೀನಿ, ಬಸ್ಸಾರು ಮಾಡೋಣ ಅಂತ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಏನು ಗೊತ್ತಾ ಗೈಸ್, ನಮ್ಮ ಲಿತಿಕ್ಷಾ ಫೋನ್ ಮಾಡಿಬಿಟ್ಟು ನನಗೆ, ರಾಜಮ್ಮ ವ್ಲಾಗ್ ಮಾಡು ರಾಜಮ್ಮ, ವ್ಲಾಗ್ ಮಾಡು ರಾಜಮ್ಮ ಅಂತ ಅಂತಿರ್ತಾಳೆ. ನನಗೆ ಇಂಟ್ರೆಸ್ಟ್ ಇಲ್ಲ, ಕೆಲಸನೇ ಸರಿ ಹೋಗ್ಬಿಡುತ್ತಾ. ನಿಜವಾಗ್ಲೂ ಮನೆ ಕೆಲಸ ಎಲ್ಲ ಆಗಿಬಿಟ್ಟು ಆರಾಮ್ಸೆ ಇರ್ಬೋದು ಗೊತ್ತಾ. ಇಷ್ಟು ಕಣ್ಣಿಗೂ ಸ್ಟ್ರೈನ್ ಆಗಲ್ಲ, ಬಾಡಿಗೂ, ನನಗೇನು ಬಾಡಿಗೇನು ಸ್ಟ್ರೈನ್ ಆಗಲ್ಲ, ಕಣ್ಣಿಗೆ ಸ್ಟ್ರೈನ್ ಆಗುತ್ತೆ. ವಿಡಿಯೋ ಮಾಡೋದ್ರಿಂದ ಕಣ್ಣಿಗೆ ಸ್ಟ್ರೈನ್ ಆಗುತ್ತೆ. ಹಾಗಾಗಿ ವಿಡಿಯೋ ಏನು ಮಾಡೋದು ಬೇಡ ಅಂತ ಅಂದ್ಕೊಂಬಿಡ್ತೀನಿ. ನನಗೆ ಈ ನಡುವೆ ಯಾರೂ ಸಬ್ಸ್ಕ್ರೈಬೇ ಆಗ್ತಾಯಿಲ್ಲ, ಅದಕ್ಕೆ ಅರ್ಧ ಬೇಜಾರು, ಏನಕ್ಕೆ ಎಫರ್ಟ್ ಹಾಕ್ಬಿಟ್ಟು ನಾವು ಅಂತ. ನಮ್ಮ ಲಿತಿಕ್ಷಾ ಫೋನ್ ಮಾಡಿಬಿಟ್ಟು, ರಾಜಮ್ಮ ವಿಡಿಯೋ ಮಾಡು ವಿಡಿಯೋ ಮಾಡು ವಿಡಿಯೋ ಮಾಡು ಅಂತ ಪಾಪ ಕೇಳ್ಕೊತಾ ಇರುತ್ತೆ ಹುಡುಗಿ. ಅವಳಿಗಾಗಿ, ನಮ್ಮ ಲಿತಿಕ್ಷನಿಗಾಗಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಹ್ಞೂ ಏನಂದರೆ ನಿಜವಾಗ್ಲೂ ನನಗೆ ಈ ನಡುವೆ ಎಕ್ಸಸೈಸು ಬಿಟ್ಬಿಟ್ಟಿದ್ದೀನಿ. ಯಾಕಂದರೆ ಮನೇಲಿ ಎಷ್ಟು ಕೆಲಸ ಇರುತ್ತಲ್ಲ, ಶಿಫ್ಟಿಂಗ್ ಅಂದರೆ ಕೆಲಸ ಇದ್ದೇ ಇರುತ್ತೆ. ಇನ್ನೂ ನಾನು ಎಕ್ಸಸೈಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಲ್ಲ. ಏನು ಸೆಲ್ಫ್ ಕೇರ್ಗೂ ನನಗೆ ಇನ್ನೂ ಮನಸ್ಸು ಬಂದಿಲ್ಲ. ಟೈಮು ತೊಗೋಬೇಕು, ಮಾಡಬೇಕು, ಎಕ್ಸಸೈಸ್ ಮಾಡಬೇಕು. ಮಾಡಿಬಿಟ್ಟು ಒಂದು ಬಾಡಿನ ಒಂದು ಹಂತಕ್ಕೆ ತರಬೇಕು, ಇಲ್ಲಾಂದರೆ ಕಷ್ಟ ಆಯ್ತದೆ. ಏನಂದರೆ ನಾನು ದೊಡ್ಡಪತ್ರೆ ಬಗ್ಗೆ ಹೇಳಿದ್ನಲ್ವಾ, ದೊಡ್ಡಪತ್ರೆ ಬಗ್ಗೆ ಹೇಳ್ಬೇಕಂದ್ರೆ ಬೇಜಾನು ಬೇಜಾನಿದೆ ಅದ್ರ ಬಗ್ಗೆ ಹೇಳೋಕ್ಕೆ. ಅದು ತಿಂದರೆ ಗಂಟ್ಲು ನೋವು ಹೋಗುತ್ತೆ, ಶೀತ ಹೋಗುತ್ತೆ, ಕೆಮ್ಮು ಹೋಗುತ್ತೆ, ಎಲ್ಲದಕ್ಕೂ ಹೋಗುತ್ತೆ. ನಾನು ಅದನ್ನು ಪಾಟಲ್ಲಿ ಹಾಕ್ಕೊಂಡಿದ್ದೀನಲ್ವ, ಎರಡೆರಡು ತಿಂತೀನಿ. ತಿನ್ಬೇಕಾದ್ರೆ ಅದ್ರ ರಸನ ಚೀವ್ ಮಾಡಬೇಕಾದ್ರೆ ಆ ರಸ ಇಲ್ಲಿ ಎಷ್ಟು ಚೆನ್ನಾಗಿ ಬರ್ತಿರುತ್ತೆ ಗೊತ್ತಾ? ನಿಜವಾಗ್ಲೂ ಆ ರ ಅದು ಕಚ್ಚಿ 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 ಕಚ್ಚಿದಾಗ ಆ ರಸ ಎಲ್ಲ ಅದೊಂಥರ ಆ ಫೀಲು ಅಂತೂ ತುಂಬಾ ಚೆನ್ನಾಗಿರುತ್ತೆ. ಆ ರಸ ಬರುತ್ತಲ್ಲ ಅದು ಟ್ರೈ ಮಾಡಿ. ಒಂದು ಮೂರು ಎಲೆ ದೊಡ್ಡಪತ್ರೆ ತೊಗೊಂಡು ದೊಡ್ಡಪತ್ರೆಗೆ ಜೀರಿಗೆ ಹಾಕ್ಕೊಂಡು ಕಚ್ಚಿ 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 ಅದ್ರ ರಸನ ಹೀರ್ಕೋಬೇಕು. ಆ ರಸ ಇಲ್ಲಿ ಬರುತ್ತಲ್ಲ ಆವಾಗ ಅಬ್ಬಾ ಎಷ್ಟು ಚೆನ್ನಾಗಿದೆ ಅನ್ನಿಸ್ತಿರುತ್ತೆ. ನಾನು ಮೊದಲೆಲ್ಲ ಬ್ಯಾಂಗ್ಳೂರಲ್ಲಿದ್ದಾಗ ತುಂಬ ತೆಳ್ಳಗಿದ್ದೆ. ಏನು ಮಾಡ್ತಿದ್ದೆ ಅಂದರೆ, ನನಗೂ ಗಿಡಮೂಲಿಕೆಗೂ ಆಯುರ್ವೇದಿಕ್ಕಿಗೂ ಏನೋ ನಂಟಿರಬೇಕು. ಜಾಸ್ತಿ ವೀಕ್ಲಿ ಒನ್ಸು ನಾನು ಬೇವಿನ ಸೊಪ್ಪಿಂದು ರಸ ಎಲ್ಲ ಕುಡಿತಿದ್ದೆ ಮಾಡಿಕೊಂಡು. ಆಮೇಲೆ ಈಗಲೇ ಎಲ್ಲ ಶಿವಮೊಗ್ಗ ಬಂದಮೇಲೆ ನಾನೆಲ್ಲ ಬಿಟ್ಬಿಟ್ಟೆ. ಬ್ಯಾಂಗ್ಳೂರಲ್ಲಿದ್ದಾಗ ನಮ್ಮ ಮನೆ ಹತ್ರನೇ ಪುಟ್ಟ ಪುಟ್ಟದು ಬೇವಿನ ಮರ ಇರ್ತಿತ್ತು, ಕಿತ್ಕೊಂಬಂದು ಕುಡಿತಾಯಿದ್ದೆ, ಬೇವಿಂದು ರಸ ಕುಡಿತಿದ್ದೆ. ನನಗೆ ಹಂಗೆ ಕಹಿ ಎಲ್ಲ ನನಗೆ ಚೆನ್ನಾಗಿ ತಿಂದ್ಬಿಟ್ಟಿದ್ದೀನಿ. ಹಾಗಲಕಾಯಿ ಅಷ್ಟು ನನಗೆ ಕಹಿ ಅನಿಸಲ್ಲ, ಏನು ಕಹಿ ಅನಿಸಲ್ಲ. ನಾನು ಮೆಂತ್ಯ ಎಲ್ಲ ನೆನೆಸ್ಕೊಂಡು ತಿಂತೀನಿ. ಅಂದರೆ ನನಗೆ ಏನು ಸದ್ಯಕ್ಕೆ ಏನು ಕಾಯಿಲೆಗಳಿಲ್ಲ. ನನಗೆ ಬಾಧಿಸೋದು ಏನಪ್ಪ ಅಂದರೆ ಸ್ವಲ್ಪ ಇದು ಪೀರಿಯಡ್ಸ್ ಇನ್ನೇನು ಹಾಕ್ತೀನಿ ಅನ್ನೋ ಟೈಮಲ್ಲಿ ಈ ಮೂಳೆಗಳೆಲ್ಲ ಪೇಯ್ನ್ ಬರುತ್ತೆ. ಅದು ಬಿಟ್ಟರೆ ಸ್ವಲ್ಪ ಇದು ವಾಯ್ಸಲ್ಲಿ ವೇರಿಯೇಷನ್ ಆಗುತ್ತೆ. ಇಷ್ಟು ಬಿಟ್ಟರೆ ನನಗಿನ್ನೇನು ಹೆಲ್ತ್ ಪ್ರಾಬ್ಲಮ್ ಅಂತ ಏನಿಲ್ಲ. ಎಲ್ಲಿ ಹೆಲ್ತ್ ಇಶ್ಯೂಸ್ ಬಂದ್ಬಿಡ್ತು ಅಂತ ಮೊದಲೇ ನಾನೇ ಎಲ್ಲನೂ ಮಾಡ್ಕೊಂಬಿಡ್ತೀನಿ. ಅದೇ ಕಾಯಿಲೆ ಬರಬಾರ್ದು ಅಂತ, prevention is better than cure ಅಂತ, ಎಲ್ಲಿ ಕಾಯಿಲೆ ಬಂದ್ಬಿಡ್ತು ಅಂತ ನಾನೇ ಮೊದಲೇ ಅವೆಲ್ಲ ಮೆಡಿಸನ್ಗಳು ನಾನೇ ಮಾಡ್ಕೊತಾ ಇದ್ದೀನಿ. ಆಮೇಲೆ ಇನ್ನೊಂದೇನು ಗೊತ್ತಾ, ಸ್ತ್ರೀ ಸೂಕ್ತನ ಕೇಳಬೇಕು ಡೈಲಿ. ಅದೊಂದು ಆರು ನಿಮಿಷದ್ದಿದೆ ಅಷ್ಟೇ. ಸ್ತ್ರೀ ಸೂಕ್ತ ಕೇಳೋದ್ರಿಂದ ದುಡ್ಡು ಚೆನ್ನಾಗಿ ಬರುತ್ತೆ. ದುಡಿಮೆ ಮಾಡಿದ್ರೇ ದುಡ್ಡು ಬರೋದು, ನನಗೂ ಗೊತ್ತು. ನಮ್ಮ ಮನೇಲಿ ನಮ್ಮ ಮನೆಯವರು ದುಡಿತಾರೆ, ನನ್ನ ಮಗಳು ದುಡಿತಾಳೆ. ಹಾಗಾಗಿ ನನಗೆ ದುಡ್ಡು ಮಾಡೋಕ್ಕೆ ಹೋಗಬೇಡ ಅಂತಾರೆ. ನಾನು ದುಡಿಯೋಕೆ ಹೋದರೆ ಮನೆ ನೋಡ್ಕೊಳ್ಳೋರಿಲ್ಲ. ಹಾಗಾಗಿ ನಾನು ಅವರಿಬ್ಬರು ಬೇಡ ಅಂತಾರೆ. ನನಗೂ ಕೂಡ ಒಳಗೆ ಹೊರಗೆ ಎಲ್ಲ ದುಡ್ಡು ದುಡಿಮೆ ಮಾಡೋಕ್ಕೆ ನನ್ನ ಕೈಲಿ ಆಗಲ್ಲ.
ಕೆಲವರು ನಾನು ಹೇಳೋದನ್ನು ನೋಡಿಬಿಟ್ಟು ಕೆಲವರು ರಿಯಾಕ್ಟ್ ಮಾಡ್ತಾರೆ, ದುಡಿಮೆ ಮಾಡಬೇಕು, ದುಡಿಮೆ ಮಾಡಿದ್ರೆ ದುಡ್ಡು ಬರೋದು ಅಂತಾರೆ. ಮನೇಲಿ ಆಲ್ರೆಡಿ ಇಬ್ಬರು ದುಡಿತಿರುವಾಗ ನಾನು ದುಡ್ಕೊಂಡು ಕೂತ್ಕೊಂಡ್ರೆ ಮನೇಲಿರೋ ಕಾಳು ಕಡ್ಡಿ ಎಲ್ಲ ಹುಳ ಬೀಳುತ್ತೆ. ಮನೇನ ನೋಡ್ಕೊಳ್ಳೋರು, ಮನೆ ನಡೆಸೋರಿಲ್ಲ. ದುಡಿಯೋರಿಗೆ, ನನ್ನ ಮಗಳಂತೂ ಅವಳು ಕೆಲಸ ಮಾಡ್ತಾಳಲ್ಲ, ಅವಳ ಮನೇಲಿ ಏನು ಮಾಡಲ್ಲ. ನಾನು ಅವಳಿಗೆ ಟೈಮ್ ಟೈಮಿಗೆ ಹೆಲ್ತಿ ಫುಡ್ಗಳು ಅವಳಿಗೆ ಏನು ಬೇಕೋ ಅವಳು ಮಾಡಿಕೊಟ್ರೆ ತಾನೇ ಅವಳಿಗೂ ದುಡಿಯೋಕ್ಕೆ ಒಂದು ಶಕ್ತಿ ಅಂತ ಬರೋದು. ನಾನು ದುಡಿಯೋಕ್ಕೆ ಅಂತ ನಿಂತ್ಕೊಂಬಿಟ್ರೆ ನಾವು ದುಡಿಯೋ ದುಡ್ಡು ಒಂದು ಒಳ್ಳೆಯ ಫುಡ್ಡುಗಳ್ನ, ಒಳ್ಳೆಯ ಊಟನ ತಿನ್ನೋಕ್ಕಾಗಲ್ಲ. ಆಗ ದುಡಿಯೋ ದುಡ್ಡೆಲ್ಲ ಹಾಸ್ಪಿಟ್ಲಿಗೆ ಇಡಬೇಕಾಗತ್ತೆ. ನಮಗೆ ಅಷ್ಟೊಂದು ದುಡ್ಡಿನ ವ್ಯಾಮೋಹ, ಅತಿ ಆಸೆ ಎಲ್ಲ ನನಗಿಲ್ಲ. ಮೂರೊತ್ತು ಊಟ ಕೊನೆಯವರೆಗೂ ದೇವ್ರು ಹಿಂಗೆ ಇಡ್ತಾನೆ ಅಂದ್ಕೊಂಡಿದ್ದೀನಿ. ಮೂರೊತ್ತು ಊಟ, ಹಾಕೋಕೆ ಬಟ್ಟೆ, ಇರೋಕ್ಕೆ ಯಾವುದೋ ಒಂದು ಮನೆ ಇದೆ, ಸಾಕು. ಹಾಗಾಗಿ ನಾವು ಅಲ್ಪತೃಪ್ತರು, ದುಡ್ಡಿನ ವ್ಯಾಮೋಹ ನಮಗೆ ಜಾಸ್ತಿ ಇಲ್ಲ. ಹೆವಿ ರಿಸ್ಕ್ ಮಾಡಿಕೊಂಡು ಬರ್ಡನ್ ಮಾಡಿಕೊಂಡು ಮಾಡೋವಂಥದ್ದೇನಿಲ್ಲ. ನನಗೆ ಸ್ವಲ್ಪ ಆಸೆಗಳು ಕಡಿಮೆ ಅಂತ ಹೇಳ್ಬೋದು. ನನಗೆ ಹೆಸರು ಮಾಡಬೇಕು, ನಾನು ಫೇಮಸ್ ಆಗಬೇಕು, ನಾನು ದುಡ್ಡು ಮಾಡಬೇಕು, ಇವೆಲ್ಲ ಅಂತೂ ಖಂಡಿತ ನನಗೆ ಆಸೆ ಇಲ್ಲ. ಏನು ನನಗೆ ಅನಿಸಿದ್ದು ಗೊತ್ತಿರೋದು. ಈಗ ಸೋಷಿಯಲ್ ಮೀಡಿಯಾಗೆ ಬರಬಾರ್ದಿತ್ತು, ಬಂದುಬಿಟ್ಟಿದ್ದೀವಿ. ಅದು ಮತ್ತೆ ಅದು ಹಿಂದೆ ತಿರ್ಗಕ್ಕಾಗ್ತಾಯಿಲ್ಲ. ಒಂದು ನಂಗೆ ಗೊತ್ತಿರೋದನ್ನು ನಿಮ್ಮ ಹತ್ರ ಹಂಚ್ಕೋಬೇಕು ಅನ್ನೋದು ಅಷ್ಟೇ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರು ಜಾಸ್ತಿ ಆಗಿ. ಇದು ನನ್ನ ಹಂಬಲ್ ರಿಕ್ವೆಸ್ಟ್.